ಸ್ತನ ಕ್ಯಾನ್ಸರ್ಗೆ ಯಾವ ಪರೀಕ್ಷೆಗಳು ಮಾಡಿದರೆ ನಮಗೆ ಇದು ಗೊತ್ತಾಗುತ್ತೆ ಇದು ಸ್ತನ ಕ್ಯಾನ್ಸರೇ ಇದೆ ಅಂತ? ಟ್ರಿಪಲ್ ಟೆಸ್ಟ್ ಅಂತ ಹೇಳ್ತೀವಿ. ಅಂದರೆ ಮೂರು ಟೆಸ್ಟ್ಗಳು ತುಂಬ ನಿಖರವಾಗಿ ಹೇಳುತ್ತೆ ನಮಗೆ. ಒಂದು ವೈದ್ಯರಿಂದ ಪರೀಕ್ಷೆ, ಕ್ಲಿನಿಕಲ್ ಎಕ್ಸಾಮಿನೇಷನ್. ಎರಡನೆಯದು ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ, ಅದು ಕ್ಷಕಿರಣ ಅಂದರೆ ಇನ್ವೆಸ್ಟಿಗೇಷನು. ಮೂರನೆಯದು ಕೋರ್ ಬಯಾಪ್ಸಿ, ಅಂದರೆ ನಾವು ಚಿಕ್ಕ ತುಣುಕನ್ನು ತೆಗೆದು ಪರೀಕ್ಷೆಗೆ ಕಳಿಸ್ತೀವಿ. ಸೊ ಮೂರು ನಾವು ಪರೀಕ್ಷೆಗಳು ಅಳವಡಿಸಿದಾಗ ಖಂಡಿತ ಇದು ಕ್ಯಾನ್ಸರು ಅಥವಾ ಇದು ಕ್ಯಾನ್ಸರ್ ಅಲ್ಲದೇ ಇರುವಂಥ ಗಡ್ಡೆನೋ ಅಂತ ಗೊತ್ತಾಗುತ್ತೆ. ವೈದ್ಯರಿಂದ ಅಂದರೆ ನುರಿತ ವೈದ್ಯರು, ಕ್ಯಾನ್ಸರ್ ತಜ್ಞರಾಗಿರ್ಬೋದು ಅಥವಾ ಸರ್ಜನ್ ಆಗಿರ್ಬೋದು, ಅವರು ಪರೀಕ್ಷೆ ಮಾಡ್ತಾರೆ. ಈಗ ಎರಡನೇದಾಗಿ ಮ್ಯಾಮೋಗ್ರಾಮು. ಮ್ಯಾಮೋಗ್ರಾಮ್ನಲ್ಲಿ ಎರಡು ಪ್ರಕಾರಗಳಿವೆ. ಒಂದು ಎಕ್ಸ್ರೇ ಮ್ಯಾಮೋಗ್ರಾಮು, ಇನ್ನೊಂದು ಸೋನೋ ಮ್ಯಾಮೋಗ್ರಾಮು. ನಲವತ್ತು ವರ್ಷ ಒಳಗಡೆ ಇರೋರಿಗೆ ಯೂಶ್ವಲಿಯಾಗಿ ನಾವು ಎಕ್ಸ್ರೇ ಮ್ಯಾಮೋಗ್ರಾಮ್ ಮಾಡೋದಿಲ್ಲ. ಅವ್ರಿಗೆ ಸೋನೋ ಮ್ಯಾಮೋಗ್ರಾಮ್ ಅಥವಾ ಅಲ್ಟ್ರಾಸೌಂಡ್ ಬ್ರೆಸ್ಟ್ ಅಂತ ಹೇಳ್ತೀವಿ, ಅದನ್ನು ಮಾಡ್ತೀವಿ. ಇಲ್ಲ, ನಲವತ್ತು ವರ್ಷ ಮೇಲ್ಪಟ್ಟಿದೆ ಅಂದರೆ ಅವರ ಬ್ರೆಸ್ಟ್ ಸಾಂದ್ರತೆ ಕಡಿಮೆ ಆಗ್ತಾ ಇರೋದ್ರಿಂದ ಅವ್ರಿಗೆ ಎಕ್ಸ್ರೇ ಮ್ಯಾಮೋಗ್ರಾಮ್ ಮಾಡ್ತೀವಿ.